ಯಾವ ಮನುಷ್ಯ ಸಾತ್ವಿಕ ಮಾರ್ಗದಲ್ಲಿ ತನ್ನ ಎಲ್ಲ ಪ್ರಾರಬ್ಧ ಕರ್ಮಗಳನ್ನು ಅನುಭವಿಸುತ್ತಾ ಅನುಭವಿಸುತ್ತಾ ಜೀವನದಲ್ಲಿ ತನ್ನ ಪ್ರಾರಬ್ಧ ಕರ್ಮಗಳ ಕೊನೆಯ ಹಂತಕ್ಕೆ ತಲುಪಿರುತ್ತಾನೋ, ಅಂದರೆ ಎಲ್ಲ ಕರ್ಮಗಳನ್ನು ಅನುಭವಿಸಿ ಇನ್ನು ಕೆಲವೇ ಕರ್ಮಗಳನ್ನು ಬಾಕಿ ಉಳಿಸಿಕೊಂಡಿರ್ತಾನೋ, ಅದು ಸಾತ್ವಿಕ ಮಾರ್ಗದಲ್ಲಿ ನಡೀತಾ ಇರ್ತಾನೋ ಅಂತಹವನಿಗೆ ಮಾತ್ರ, ಅಂತಹ ಮನುಷ್ಯನ ಜನ್ಮದಲ್ಲಿ, ಆ ಜನ್ಮದಲ್ಲಿ ಆತನಿಗೆ ಲಲಿತಾದೇವಿಯ ಪರಿಚಯವಾಗಲಿ, ಗುರುದತ್ತನ ಪರಿಚಯವಾಗಲಿ, ಗುರುವಿನ ಪರಿಚಯವಾಗಲಿ ಆಗತ್ತೆ. ನಂತರ ಗುರುಕೃಪೆಯಿಂದ, ಶ್ರೀಮಾತೆಯ ಕೃಪೆಯಿಂದ ಲಲಿತಾ ತತ್ವದ ಅರಿವಾಗಲಿ, ಗುರುತತ್ವದ ಅರಿವಾಗಲಿ, ದತ್ತತತ್ವದ ಅರಿವಾಗಲಿ ಉಂಟಾಗತ್ತೆ. ಆದ್ದರಿಂದ ಯಾರ್ಯಾರಿಗೆ ಈಗಾಗಲೇ ಲಲಿತಾದೇವಿಯ, ಗುರುದತ್ತನ, ಸದ್ಗುರುವಿನ ಕೃಪೆಯುಂಟಾಗಿ ಆ ಒಂದು ತತ್ವದ ಅರಿವಾಗ್ತಾ ಇದೆ ಅಥವಾ ಆ ಅರಿವಿನ ಮಾರ್ಗದಲ್ಲಿ ನಡೀತಾ ಇದ್ದೀರಾ, ದಯವಿಟ್ಟು ಆ ಮಾರ್ಗವನ್ನು ತಪ್ಪಬೇಡಿ. ಮಾರ್ಗವನ್ನು ತಪ್ಪಿ ನಡೆದು ಮತ್ತೆ ಅಧಃಪತನವನ್ನು ಉಂಟು ಮಾಡ್ಕೋಬೇಡಿ. ಯಾಕೆಂದರೆ ಇಂತಹ ಮಾರ್ಗದಲ್ಲಿ ನಡೆಯುವಾಗ ಎಡುವುದು ಸಹಜ. ಆದರೆ ಎಡವಿದರೆ ಮತ್ತೆ ಮೇಲೇಳೋದಕ್ಕೆ ಖಂಡಿತ ಆ ಗುರುವೇ ಮೇಲೇಳಿಸ್ತಾನೆ. ಆದರೆ ಮತ್ತೆ ನೀವು ಇನ್ನು ಎಷ್ಟು ಜನ್ಮ ಎತ್ತಬೇಕಾಗುತ್ತೋ, ಇದೇ ಜನ್ಮದಲ್ಲಿ ಸಾಧ್ಯವೋ ಅಥವಾ ಮತ್ತೆ ಜನ್ಮವೆತ್ತಿ ಗುರು ಕೈ ಹಿಡಿಬೇಕೋ, ಅದು ಯಾರೂ ಹೇಳೋದಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಮೊಟ್ಟ ಮೊದಲು ನಿಮಗೆ ಅಡ್ಡಿಯಾಗೋದು ನಿಮ್ಮ ಅಹಂಕಾರ. ಅದು ಸಾತ್ವಿಕ ಅಹಂಕಾರವಾಗಬಹುದು, ಜ್ಞಾನದ ಅಹಂಕಾರ ಆಗಬಹುದು, ನನಗೆ ತಿಳಿದಿದೆ ಎನ್ನುವ ಭಾವದ ಅಹಂಕಾರ ಆಗಬಹುದು, ಅಥವಾ ಯಾವುದೇ ರೀತಿಯ ಜೀವನದಲ್ಲಿ ಬರುವ ಯಾವುದೇ ರೀತಿಯ ಅಹಂಕಾರವಾಗಬಹುದು. ಆ ಅಹಂಕಾರವೇ ನಿಮಗೆ ನೀವು ನಡೆಯುತ್ತಿರುವ ಮೋಕ್ಷ ಮಾರ್ಗಕ್ಕೆ ಅಡ್ಡಿಯುಂಟು ಮಾಡುತ್ತದೆ. ಆದ್ದರಿಂದ ಅಹಂಕಾರವನ್ನು ತ್ಯಜಿಸಿ ಗುರುವನ್ನು ಆಶ್ರಯಿಸಿ ಆ ಲಲಿತಾದೇವಿಯ ತತ್ವ ಆಗಲಿ, ಗುರುತತ್ವವಾಗಲಿ, ದತ್ತತತ್ವವಾಗಲಿ, ಅದನ್ನು ಗುರುಕೃಪೆಯಿಂದ ಜೀರ್ಣಿಸಿಕೊಂಡು ಸಂಪೂರ್ಣ ಶುದ್ಧ ಸಾತ್ವಿಕ ಗುಣದೊಂದಿಗೆ ನೀವು ನಿಮ್ಮ ಮಾರ್ಗವನ್ನು ಕ್ರಮಿಸಿ ಮೋಕ್ಷವನ್ನು ಪಡೆಯಬಹುದು. ಆದ್ದರಿಂದ ಎಚ್ಚರಿಕೆಯಿಂದ ಇರಿ ಗುರುಬಂಧುಗಳೇ.